ನಮಸ್ಕಾರ, ಗೌರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನನ್ನ ಗೌರಿ ಹಬ್ಬದ ಆಚರಣೆ ಪ್ರತಿ ವರ್ಷದಂತೆ ಈ ವರ್ಷ ಕೂಡ ನನ್ನ ಆತ್ಮೀಯರಾಗಿರುವಂತಹ ನಮ್ಮ ಮಂಗಳೂರಿನಲ್ಲಿ ಲತಾ ಜಗದೀಶ್ ಪೈ ಅವರ ಮನೆಯಲ್ಲಿ ನಡೀತಾ ಇದೆ. ಹಾಗೆ ಅವರು ತಲೆತಲಾಂತರಗಳಿಂದ ಒಂದಿಷ್ಟು ವರ್ಷಗಳಿಂದ ಇದನ್ನ ಮಾಡ್ಕೊಂಡು ಬಂದಿದ್ದಾರೆ. ಅವರ ಆಚರಣೆನ ಯಾವ ರೀತಿ ಮಾಡ್ತಾರೆ ಅವರ ಒಂದು ಸಂಪ್ರದಾಯದ ಪ್ರಕಾರ ಅಂತ ಕೇಳೋಣ ಅಲ್ವಾ? ಕಳೆದ ವರ್ಷ ನಾನು ಮಿಸ್ ಮಾಡಿದ್ದೆ, ಗೌರಿ ಹಬ್ಬದ ದಿನ ಬೀದರಲ್ಲಿದ್ದೆ. ನೀವ್ ಎಷ್ಟು ವರ್ಷದಿಂದ ಆಚರಣೆ ಮಾಡ್ತಿದ್ದೀರಾ?
ನಾನು ಮದುವೆ ಆಗಿ ಬಂದಾಗ್ಲಿಂದ ಆಚರಣೆ ಮಾಡ್ತಾ ಇದ್ದೇನೆ. ಮೊದಲಿಗೆ ನಾವು ನಮ್ಮ ಅತ್ತೆ ಒಟ್ಟಿಗೆ ಆಚರಣೆ ಮಾಡ್ತಾ ಇತ್ತು ಆ ಪಾದೆ ಮಠದಲ್ಲಿ. ನಮ್ಮ ಮಾವ ಇರುವ ತನಕ ಅವರೊಟ್ಟಿಗೆ ಆಚರಣೆ ಮಾಡ್ತಾ ಇತ್ತು. ಆಮೇಲೆ ನಾವು ನಮ್ಮಷ್ಟಕ್ಕೆ ಇಲ್ಲಿ ಆಚರಣೆ ಮಾಡಲಿಕ್ಕೆ ಶುರು ಮಾಡಿದ್ದೇವೆ. ನಮ್ಮ ಅತ್ತೆ ಹೇಗೆ ಮಾಡ್ಕೊಂಡು ಬಂದಿದ್ದಾರೆ ಅದನ್ನು ನಾನು ಫಾಲೋ ಮಾಡ್ಕೊಂಡು ಬರ್ತಾ ಇದ್ದೇನೆ. ಅವರಂದ್ರೆ ಹೀಗೆ ಮಾಡ್ತಿದ್ರು. ಇದು ಗೌರಿಯನ್ನು, ಇದು ತೆಂಗಿನಕಾಯನ್ನು ನಾವು ಹಿಂದಿನ ದಿನ ನೀರಲ್ಲಿ ನೆನೆಸಿಡ್ತೇವೆ ಒಂದು 3-4 ಗಂಟೆ. ಆಮೇಲೆ ಅದನ್ನು ಚಂದ ಮಾಡಿ ಉಪವಾಸ ಮಾಡಿ ಅದನ್ನು ನೀರಲ್ಲಿ ನೆನೆಸಿಡ್ತೇವೆ. ಮತ್ತೆ ಅದನ್ನು ಚಂದ ಮಾಡಿ ಕುತ್ಕೊಂಡು ಕ್ಲೀನ್ ಮಾಡಿ ಇಡ್ತೇನೆ. ಮತ್ತೆ ಇವತ್ತು ಬೆಳಿಗ್ಗೆ ಬೇಗ ಎದ್ದು ಅದನ್ನು ಶೃಂಗಾರ ಮಾಡ್ತೇವೆ. ಶೃಂಗಾರ ಅಂದ್ರೆ ನಾವು ಹೇಗೆ ಒಂದು ಹೆಂಗಸು ನಾವು ಹೇಗೆ ಅಲಂಕಾರ ಮಾಡ್ತೇವೆ, ನಮ್ಮದು ಹಣೆಯಲ್ಲಿ ಗಂಧ ಇರ್ತದೆ, ಆಮೇಲೆ ಕಣ್ಣಿಗೆ ನಾವು ಕಾಡಿಗೆ ಹಾಕ್ತೇವೆ, ಆಮೇಲೆ ಇಲ್ಲಿ ಮಧ್ಯದಲ್ಲಿ ಕುಂಕುಮ, ಅದರ ನಂತರ ಅರಿಶಿನ, ಮತ್ತೆ ಹೇಗೆ ಹೆಂಗಸು ಲಿಪ್ಸ್ಟಿಕ್ ಅನ್ನು ಹಾಕ್ತಾರೆ ಹಾಗೆ ನಾವು ಸಿಂಧೂರವನ್ನು ಹಾಕಿ ಆ ಕಾಯಿಯನ್ನು ಸಿಂಗಾರ ಮಾಡ್ತೇವೆ. ಗೌರಿಯನ್ನು ಸಿಂಗಾರ ಮಾಡಿ ಇಡ್ತೇವೆ. ಆಮೇಲೆ ನಮ್ಮ ಅತ್ತೆ ಮಾಡುವಂಥ ಸಂಪ್ರದಾಯ ಇದು, ನಾವು ಅಲ್ಲಿಂದ ನೋಡಿಕೊಂಡು ಬಂದದ್ದು. ಅವರು ಹೆಚ್ಚಾಗಿ ಕಲಶ ಇಟ್ಟು ಆಮೇಲೆ ಮಹಾಲಸ, ನಮ್ಮ ಮನೆ ದೇವರಾದ ಮಹಾಲಸ ನಾರಾಯಣಿಯನ್ನು ಇಟ್ಟು ಪೂಜೆ ಮಾಡ್ತಿದ್ರು. ಹಾಗೆ ಮಾಡ್ಕೊಂಡು ಬಂದಂಥದ್ದು. ಮತ್ತೆ ಹೆಚ್ಚು ಅವರು ಮತ್ತೇನು ಜಾಸ್ತಿ ವಿಷಯ ನನಗೆ ಗೊತ್ತಿಲ್ಲ, ಇಷ್ಟೇ ಅವ್ರು ಹೇಗೆ ಮಾಡ್ತಿದ್ರು ಅದನ್ನು ನಾನು ಫಾಲೋ ಮಾಡ್ಕೊಂಡು ಬಂದಿದ್ದೇನೆ. ಹೀಗೆ ಭಟ್ರು ಬಂದು ಒಂದು ಅರ್ಧ ಗಂಟೆ ಕೂತು ಎಲ್ಲ ಇದು ಏನೆಲ್ಲ ವಿಧಿವಿಧಾನ ಇದೆ ಅದನ್ನೆಲ್ಲ ಮಾಡಿಕೊಟ್ಟು ಹೋಗ್ತಾರೆ. ಇದು ದೀಪವನ್ನು ಇಟ್ಟು ಇದು ದೀಪ ಸಮೇತ ನಾವು ಕೊಡುವಂಥದ್ದು.
ಓಕೆ ಓಕೆ
ಇದು ಇವತ್ತಿನ ಮಹತ್ವ ಏನಂತ ಹೇಳಿದ್ರೆ ಇದು ದೀಪ ಸಮೇತ, ದೀಪದ ವಾಯಣ ಅಂತ ಹೇಳ್ತಾರೆ.
ಅಂದ್ರೆ ಬಾಗಿನ ಕೊಡುವಾಗ ದೀಪದ
ದೀಪ ಸಮೇತ ಕೊಡ್ಬೇಕು. ಆ ಪೂಜೆ ಹೊತ್ತಿಗೆ ನಾವು ಕರೆದು ದೀಪ ಸಮೇತವಾಗಿ ಕೊಡಬೇಕು. ಅದಕ್ಕೆ ಬೇಕಾಗುವಂಥದ್ದು ಮೇಯ್ನ್ ಆಗಿ ತೆಂಗಿನಕಾಯಿ, ಅದರ ನಂತರ ಕಬ್ಬು, ಆಮೇಲೆ ಅಡಿಕೆ, ಇದು ಹೀಗೆ ಗೊಂಚಿನ ಅಡಿಕೆ ಬೇಕು. ಮತ್ತೆ ಇದು ನಾವೇನು ಹೇಳ್ತೇವೆ ಮುಳ್ಳು ಸೌತೆ, ಆಮೇಲೆ ಇದು ವೀಳ್ಯದೆಲೆ, ಇದು ಮತ್ತೆ ಮೇಯ್ನ್ ಆಗಿ ಬೇಕಾಗಿರುವಂಥದ್ದು ಒಂದು ಇದು ದೇವರಿಗೆ ಇದು ಇದು ಏನು ಹೇಳುದು ಹೊಂಟಿ ಸಾಹಿತ್ಯ ಅಂತ ಹೇಳ್ತೇವೆ. ಮತ್ತೆ ಇಂಪಾರ್ಟೆಂಟ್ ಅಂದರೆ ಇದು ದಾರ. ನಮಗೆ ಈ ದಾರ ತುಂಬ ಮುಖ್ಯ. ನಮಗೆ ಹೇಗೆ ಕರಿಮಣಿ ಮುಖ್ಯ ಹಾಗೆ ಈ ದಾರ ಸಹ ಅಷ್ಟೇ ಮುಖ್ಯವಾದಂಥದ್ದು. ನಾವಿದನ್ನು ಹಾಕಿ ಧರಿಸಬೇಕು ಪ್ರತಿ, ಈಗ ಧರಿಸಿದ್ರೆ ಇನ್ನು ನೆಕ್ಸ್ಟ್ ಇಯರ್ ಅದನ್ನು ಪುನಃ ಗೌರಿ ಪೂಜೆಗೆ ಅದನ್ನು ತೆಗೆದು ಈ ಹೊಸ ದಾರವನ್ನು ಹಾಕ್ಕೊಳ್ಳುವಂಥದ್ದು. ಇದು ಇದರ ಮೇಯ್ನ್ ಅಂದರೆ ಇದು ದಾರ ನಮಗೆ.
ಹ್ಮ್ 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 ಇಲ್ಲಿ ಕಬ್ಬನ್ನ ಯೂಸ್ ಮಾಡಿರೋದು ನೋಡಿ.
ಅಂದ್ರೆ ನಮ್ಮ ಮನೆಯಲ್ಲಿ ಕಬ್ಬು ಯೂಸ್ ಮಾಡ್ತಿದ್ರು, ಈಗ ಅಂದ್ರೆ ಕಬ್ಬಿನ ಸೀಸನ್ ಅಲ್ಲ.
ಹೌದೌದು, ಅಲ್ಲ, ಸೀಸನ್ ಅಲ್ಲಿ ಸಾಂಪ್ರದಾಯಿಕವಾಗಿ ನಮ್ಮ ಪ್ರಾಕೃತಿಕವಾಗಿ ಸಿಗುವಂತ ವಸ್ತುಗಳನ್ನ ಬಳಸಿಕೊಂಡು ನಮ್ಮ ಹಿರಿಯರು ಇವನ್ ಆಹಾರ ವೈವಿಧ್ಯತೆ ಕೂಡ ಹಾಗೆ ನಿಮ್ಗೆ ಅದ್ರ ಬಗ್ಗೆ ಕೂಡ ಹೇಳಲಿಕ್ಕಿದೆ. ಏನೆಲ್ಲ ಮಾಡ್ತೀರಾ ನೀವು ಸಾಮಾನ್ಯವಾಗಿ?
ಸಾಮಾನ್ಯವಾಗಿ ಬಗೆಗಳು ತುಂಬಾ, ಅಂದ್ರೆ ಅದು ಮನೆತನಕ್ಕೆ ಹೊಂದಿಕೊಂಡು ಹೋಯ್ತು.
ಎಷ್ಟು ಬಗೆಗಳಿರುತ್ತೆ?
ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾರೆ. ನಮ್ಮ ಮನೆಯಲ್ಲಿ ಅಂದ್ರೆ ನಾನು ನಾರ್ಮಲಿ ನಮ್ಮ ನಮ್ಮ ಫ್ಲಾಟಿನಲ್ಲಿ ಯಾರಿಗೂ ಅದು ಇದು ಗೌರಿ ಪೂಜೆ ಅನ್ನುವಂಥದ್ದಿಲ್ಲ. ಅವರಿಗೆಲ್ಲ ಗೌರಿ ಪೂಜೆ ತೆಂಗಿನಕಾಯಿ ಅಂದ್ರೆ ತುಂಬ ಇಷ್ಟ. ಅಂದ್ರೆ ಅದನ್ನು ಅಷ್ಟೇ ಪೂಜ್ಯ ಭಾವನೆಯಿಂದ ಅವ್ರು ತಕೊಂಡು ಹೋಗ್ತಾರೆ. ಹಾಗೆ ನಾನು ಅವರನ್ನೆಲ್ಲ ಊಟಕ್ಕೆ ಕರಿತೇನೆ. ಹಾಗೆ ಊಟಕ್ಕೆ ಕರೆಯುವಾಗ ನಾನು ಅಂದರೆ ಕುಸುಮ್ ಕ್ಯಾಟ್ರಿಂಗ್ ಅವರದ್ದು ಊಟ ತರಿಸೋದು. ಅವರು ಸಾಂಪ್ರದಾಯಿಕ ಎಲ್ಲ ನಮ್ಮ ಇವತ್ತಿಗೆ ಏನು ಸ್ಪೆಷಲ್ ಬೇಕು ಅದನ್ನೇ ಮಾಡಿ ಕೊಡ್ತಾರೆ. ಮೇಯ್ನ್ ಆಗಿ ಬೇಕಾಗಿರುವಂಥದ್ದು ಚಪ್ಪೆ ಖೀರಿ ಅಂತ ಹೇಳ್ತೇವೆ. ಅಂದರೆ ಅದಕ್ಕೆ ಕನ್ನಡದಲ್ಲಿ ಏನು ಹೇಳ್ತಾರೆ ಗೊತ್ತಿಲ್ಲ ನಮಗೆ. ಆಮೇಲೆ ಪತ್ತೋಳಿ, ಪತ್ರೊಡೆ, ಮತ್ತು ಐದು ಬಗೆಯ ಪೋಡಿಗಳು, ಮತ್ತು ಪಾಯಸ, ನಾರ್ಮಲ್ ಉಪ್ಕರಿ ಅಷ್ಟು. ಅದನ್ನೇ ಅದೊಂದು ನಾರ್ಮಲ್ ಫುಡ್ ನಮ್ಮದು. ಖಾರ ತಂಬಡೆ, ಗಶಿ, ಗಜ್ಬಜೆ.
ಮತ್ತೆ ಇದು ಎಲೆಗಟ್ಟಿ ಅಂತ, ಅರಿಶಿನ ಎಲೆ ಕಡುಬು.
ಪತ್ತೊಳೆ, ಪತ್ತೊಳೆ.
ಪತ್ತೊಳೆ. ಕೊಂಕಣಿ ಭಾಷೆಯಲ್ಲಿ.
ಕೊಂಕಣಿಯಲ್ಲಿ ಪತ್ತೊಳಿ ಅಂತ ಹೇಳ್ತೇವೆ.
ಖಾರ ತಂಬಡೆ.
ಖಾರ ತಂಬಡೆ ಕನ್ನಡದಲ್ಲಿ?
ಹಾಗಲಕಾಯಿ.
ಹಾಗಲಕಾಯಿ.
ಹಾಗಲಕಾಯಿ ಮತ್ತೆ ಅಂಬಡೆ ಎಲ್ಲ ಹಾಕಿ.
ಹಾ ಹಾ
ಇದು ಬಿಳಿ ತೊಗರಿ ಗಸಿ.
ಬಿಳಿ ತೊಗರಿ ಗಸಿ, ತೊಂಡೆಕಾಯಿ ಪಲ್ಯ.
ತೊಂಡೆಕಾಯಿ ಬಟಾಟೆ ಪಲ್ಯ. ಇದು ದಾಳಿ ತೊವೆ.
ದಾಳಿ ತೊವೆ.
Main item.
ಇದು ಇರಲೇಬೇಕು ನಿಮ್ಗೆ.
ಹೌದು. ಇದು ಸಾರು.
ಸಾರು.
ಇದಕ್ಕೆ ಕೀರಿ ಅಂತ ಹೇಳ್ತಾರೆ.
ಖೀರಿ.
ಹೌದು, ಇದು ಚಪ್ಪೆ.
ಚಪ್ಪೆ. ಇದರಲ್ಲಿ ಸ್ವೀಟ್ ಇರುದಿಲ್ಲ. ಉಪ್ಪು ಹಾಕ್ತೀರಾ?
Sweet ಇಲ್ಲ. ಉಪ್ಪು ಹಾಕ್ತಾರೆ ಸ್ವಲ್ಪ.
ಉಪ್ಪು ಅದ್ರಲ್ಲಿಲ್ಲ, ನಾವು ಬಡಿಸ್ಬೇಕು.
ಪತ್ರೊಡೆ.
ಬಾಳೆಕಾಯಿ ಪೊಡಿ, ಹಾಗಲಕಾಯಿ ಪೊಡಿ.
ಇದು ಹಾಗಲಕಾಯಿ.
ಇದು ಹಾಗಲಕಾಯಿ.
ಹಾಂ, ಇದು ಹಾಗಲಕಾಯಿ.
ಬೀಳುತ್ತಿದೆ.
ತಿನ್ನೋದಕ್ಕೆ ಇಷ್ಟೊಂದು ವೆರೈಟಿ ಆದರೆ ಬಾಗಿನ ಕೊಟ್ಟು ಮನೆಗೆ ಬಂದಂತಹ ಅತಿಥಿಗಳನ್ನು ಸ್ವಾಗತಿಸೋದು ಇನ್ನೊಂದು ವಿಶೇಷ. ಹಾಗೆ ನಿಮಗೆ ಗೊತ್ತಿದೆ, ಹಬ್ಬಗಳು ಅಂತಂದ್ರೇ ಬಾಂಧವ್ಯವನ್ನು ಬೆಸೆಯುವಂತಹ ಕೊಂಡಿಗಳು ಅಂತ. ಮೊದಲೆಲ್ಲ ನಮ್ಮ ಹಿರಿಯರು ಆ ಹಬ್ಬ ಹರಿದಿನದ ದಿನ ನೆಂಟರಿಷ್ಟರೆಲ್ಲ ಸೇರಿ ಮನೆ ಮಂದಿಯೆಲ್ಲ ಒಟ್ಟಿಗೆ ಆಚರಣೆ ಮಾಡುವಂತಹ ಒಂದು ಸಂಪ್ರದಾಯ ಇತ್ತು. ಕಾಲಕ್ರಮೇಣ ಕೂಡು ಕುಟುಂಬಗಳು ಕಡಿಮೆ ಆಗ್ತಾ ಬರ್ತಿದ್ದ ಹಾಗೆ ಹಬ್ಬಗಳಿಗಾಗಿ ಮಾತ್ರ ಅಪರೂಪಕ್ಕೆ ಈ ಒಂದು ವಿಸಿಟ್ ಅನ್ನುವಂಥದ್ದು ಸೀಮಿತ ಆದಂತಹ ಒಂದು ಸಮಯದಲ್ಲಿ ಕೂಡ ಆ ಹಬ್ಬವನ್ನು ಸಾಂಪ್ರದಾಯಿಕವಾಗಿ ಹಿರಿಯರು ಆಚರಿಸಿದಂತೆ ಆಚರಿಸಿಕೊಂಡು ಬರ್ತಾ ಇರುವಂತಹ ರೀತಿಗೆ ನಾವೊಂದು ಸಲ್ಯೂಟ್ ಹೇಳಲೇಬೇಕು ಅಲ್ವಾ? ಹೌದು. ಹಾಗೆ ಎಲ್ಲರೂ ಒಟ್ಟಿಗೆ ಸೇರಿ ಊಟ ಮಾಡುವಂಥದ್ದು, ಬಗೆ ಬಗೆಯ ತಿಂಡಿ ತಿನಿಸುಗಳು ಈ ಹಬ್ಬದ ಇನ್ನೊಂದು ವಿಶೇಷವಾದರೆ, ಪಾರ್ವತಿ ದೇವಿಯ ಆರಾಧನೆ ಅನ್ನುವಂಥದ್ದು ಗೌರಿ ಹಬ್ಬದಲ್ಲಿ ಪ್ರಮುಖವಾಗಿ ನಾವು ಮಾಡುವಂಥದ್ದು ಅಲ್ವಾ? ಹಾಗೆ ಪಾರ್ವತಿ ದೇವಿ ಸ್ವತಃ ತನ್ನ ತವರು ಮನೆಗೆ ಬರುತ್ತಾಳೆ. ನಂತರ ಗಣೇಶ ಆಕೆಯನ್ನ ಕೈಲಾಸಕ್ಕೆ ಕರೆದುಕೊಂಡು ಹೋಗಲು ಬರುತ್ತಾನೆ ಅಂತ ಹೇಳುವಾಗ ಅಲ್ಲಿ ತಾಯಿ ಮಗನ ಬಾಂಧವ್ಯವನ್ನ ಈ ಹಬ್ಬದಲ್ಲಿ ಕಾಣ್ತೀವಿ ನಾವು. ಹಾಗೆಯೇ ಮದುವೆಯಾದ ಹೆಣ್ಣು ಮಕ್ಕಳು ತಮ್ಮ ತವರಿಗೆ ಬರುವಂತಹ ಸಂಪ್ರದಾಯ ಕೂಡ ಇದೆ. ಹಾಗೆ ತವರು ಮನೆಯಿಂದ ಮಂಗಳ ದ್ರವ್ಯವನ್ನ ತಮ್ಮ ಮಗಳಿಗೆ ಕಳಿಸಿಕೊಡುವಂತಹ ಒಂದು ಸಂಪ್ರದಾಯ ಕೂಡ ಇದೆ. ಅದೇ ರೀತಿ ಹೆಣ್ಣು ಮಕ್ಕಳು ವಿಶೇಷವಾಗಿ ತಮ್ಮ ಗಂಡನ ದೀರ್ಘಾಯುಷ್ಯಕ್ಕಾಗಿ, ಸಂಸಾರದಲ್ಲಿ ಸಮೃದ್ಧಿ ಮತ್ತು ಸುಖ ಶಾಂತಿಗಾಗಿ ಮಾಡುವಂತಹ ಹಬ್ಬ ಗೌರಿ ಹಬ್ಬ ಅಂತ ಹೇಳ್ತಾರೆ. ಸ್ವರ್ಣ ಗೌರಿ ವ್ರತವನ್ನ ಮದುವೆಯಾಗಿರುವಂತಹ ಮಹಿಳೆಯರು ಜೊತೆಗೆ ಮದುವೆಯಾಗದ ಹುಡುಗಿಯರು ತಮಗೆ ಒಳ್ಳೆ ಹುಡುಗ ಸಿಗಬೇಕು ಅನ್ನುವಂತಹ ಕೋರಿಕೆಯೊಂದಿಗೆ ಮಾಡುವಂತಹ ಒಂದು ಸಂಪ್ರದಾಯ ಕೂಡ ಇದೆಯಂತೆ. ಏನೇ ಆಗಲಿ, ಈ ಗೌರಿ ಹಬ್ಬ ಅಂತಂದರೆ ಹೆಣ್ಣು ಮಕ್ಕಳಿಗೆ ಖುಷಿಯನ್ನು ತರುವಂತಹ ಹಬ್ಬವಂತೂ ಖಂಡಿತ ಹೌದು ಅಲ್ವಾ? ಪ್ರತಿದಿನ ಜೀವನ ಒಂದೇ ಥರ ಇದ್ದರೆ ಏನು ಚೆನ್ನಾಗಿರುತ್ತೆ ಹೇಳಿ? ಆಗಾಗ ಬರುವಂತಹ ಈ ಹಬ್ಬ ಹರಿದಿನಗಳು ನಮ್ಮನ್ನು ಇನ್ನಷ್ಟು ಆಕ್ಟಿವ್ ಮಾಡಿ ಸಂಭ್ರಮ ಸಡಗರದ ಜೊತೆಗೆ ಬದುಕೋದಕ್ಕೆ ಇನ್ನಷ್ಟು ಹುರುಪನ್ನು ಕೊಡ್ತಾ ಉತ್ಸಾಹವನ್ನು ತುಂಬುತ್ತಾ ಸಾಗೋದೇ ಒಂದು ಚಂದ. ಏನಂತೀರಾ?